Hi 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 friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದರೆ ಆನವಟ್ಟಿ ಫ್ರೆಂಡ್ಸ್. ಯಾಕಪ್ಪ ಅಂದರೆ ಹಲ್ಲು ನೋವು ಅಂತ ಹೇಳ್ತಾ ಇದ್ನಲ್ವ, ತುಂಬ ದಿನದಿಂದ ಹಲ್ಲು ನೋವು ಹಲ್ಲು ನೋವು ಅಂತಿದ್ದೆ. ಬಟ್ ಆ ಹಲ್ಲು ಫುಲ್ಲು ಹುಳ್ತು ಹೋಗಿತ್ತು, ಅದನ್ನು ಕೀಳಿಸ್ಬೇಕು ಅಂತ ಹೇಳಿದರು. ಬಟ್ ಇಷ್ಟು ದಿನ ಆದರೂ ಅದಕ್ಕೆ ಮುಹೂರ್ತ ಕೂಡಿ ಬಂದಿರಲಿಲ್ಲ. ಅಂದರೆ ಅದಕ್ಕೆ BP ಅವೆಲ್ಲ ಏನೂ ಇರಬಾರ್ದು. ಬಟ್ ನನಗೆ ಸ್ವಲ್ಪ BP ಇತ್ತು, ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ಹಾಗಾಗಿ ಈಗ ಕೀಳಿಸೋಕೆ ಹೋಗ್ತಾ ಇದ್ದೀನಿ. ಅದು ಎಲ್ಲಪ್ಪ ಅಂದರೆ ನಮ್ಮೂರ ಹತ್ರ, ಅಂದರೆ ಆನವಟ್ಟಿ. ನಾವಿರಲಿಗೂ ಅಲ್ಲಿಗೂ ಒಂದು 35 ಕಿಲೋಮೀಟರ್ ಇದೆ. ಹಾಗಾಗಿ ಸ್ವಲ್ಪ ಬೆಳಗ್ಗೆನೇ ಎದ್ದು ರೆಡಿಯಾಗಿ ಹೋಗ್ತಾ ಇದ್ದೀನಿ. ತುಂಬ ನೋವಿತ್ತು ಫ್ರೆಂಡ್ಸ್, ಅವಾಗವಾಗ ಹೇಳ್ತಾನೆ ಇದ್ದೆ. ಬಟ್ ಕೀಳಿಸ್ಬಿಡೋಣ ಅಂತ ನಿರ್ಧಾರ ಮಾಡಿಬಿಟ್ಟಿದ್ದೀನಿ. ತುಂಬ ಜನ ಬೇಡ ಕೀಳಿಸೋದು ಅಂದರು. ಅಪ್ಪ, ಆ ನೋವನ್ನು ತಡ್ಕೊಳಕ್ಕಾಗಲ್ಲ, ಏನಾದರೂ ಆಗಲಿ ಅಂತ ಗಟ್ಟಿ ಧೈರ್ಯ ಮಾಡಿ ಹೋಗ್ತಾ ಇದ್ದೀನಿ. ಹಬ್ಬಕ್ಕೆ, ಯುಗಾದಿ ಹಬ್ಬಕ್ಕೆ ತವ್ರ ಮನೆಗೆ ಹೋಗಿದ್ನಲ್ವ, ಅಮ್ಮನ ಮನೆಗೆ, ಅಲ್ಲಿಗೆ ಹತ್ತಿರ ಆಗುತ್ತೆ, ಒಂದು 15 ಕಿಲೋಮೀಟರ್ 10 ಕಿಲೋಮೀಟ್ರ್ ಒಳಗಡೆನೆ. ಆವಾಗ ಹೋದಾಗ ತೋರಿಸ್ಕೊಂಡು ಬಂದಿದ್ದೆ. ಅವರು ಸೋಮವಾರ ಹೇಳಿದರು, ಸೋಮವಾರ ಬನ್ನಿ ಬೆಳಗ್ಗೆನೆ ಅಂತ. ಅಲ್ಲಿಗೆ ನಮಗೆ ಸೀದಾ ಬಸ್ ಇಲ್ಲ, ಹಾಗಾಗಿ 3 ಬಸ್ಸನ್ನು ಚೇಂಜ್ ಮಾಡಬೇಕಾಗಿತ್ತು. ಬೆಳಗ್ಗೆ 7:30ಗೆ ಒಂದಿತ್ತು ಸೀದಾ ಬಸ್ಸು, ಬಟ್ ಅದು ಮಿಸ್ ಆಗಿಬಿಡ್ತು. ಹಾಗಾಗಿ ಈ ಬಸ್ಸಿಗೆ ಬಂದ್ವಿ. ಬಟ್ ಈ ರೂಟಲ್ಲಿ ಅಂತೂ ತುಂಬ ದಿನ ಆಗಿತ್ತು, ಇಲ್ಲೆಲ್ಲ ಬಂದೇ ಇರಲಿಲ್ಲ. ಸುತ್ತ ಹರ್ಕೊಂಡು ಒಟ್ಟಲ್ಲಿ 10 ಗಂಟೆ ಅನ್ನೋದರಲ್ಲಿ ನಾವು ಹಾಸ್ಪಿಟ್ಲಲ್ಲಿದ್ವಿ. ನೋಡ್ಬೋದು ಫ್ರೆಂಡ್ಸ್, 10 ಗಂಟೆಗೆ ಬಂದರೆ ಹಲ್ಲು ಕಿತ್ತಿದ್ದಾರೆ, ಇಷ್ಟು ದಪ್ಪ ಆಗಿದೆ ನೋಡ್ಬೋದು ಒಂದು ಸೈಡು. ಅದು ಒಂದು ಅರ್ಧ ಗಂಟೆ ಅಥವಾ ಮುಕ್ಕಾಲು ಗಂಟೆ ಆದಮೇಲೆ ಒಂದು ಐಸ್ ಕ್ರೀಮ್ ತಿನ್ನೋಕೆ ಹೇಳಿದರು. ಬಟ್ ಅವರು ಅಲ್ಲಿ ಆ ಕಡೆ ಒಸಡಿಗೆ ಇಂಜೆಕ್ಷನ್ ಮಾಡ್ತಾರೆ, ಅದು ದಪ್ಪ ಆಗುತ್ತೆ, ಅದೇನು ನೋವು ಗೊತ್ತಾಗಲ್ಲ ಕೀಳುವಾಗ. ನನಗೆ ಅವ್ರು ಹಲ್ಲು ಕಿತ್ತದ್ದೇ ಗೊತ್ತಾಗಿಲ್ಲ. ಹಾಗೆ ಒಂದೆರಡು ದಿನ ಮೊಸರನ್ನ ಊಟ ಮಾಡೋದು ಕೇಳಿದ್ದಾರೆ, ಮತ್ತು ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ ನೋವಿಂದು. ಹಲ್ಲು ಕೀಳಿಸ್ಕೊಂಡು ಬಂದಿದ್ದೀನಿ, ನೋಡಬೇಕು ನೋವಾಗುತ್ತೋ ಏನು ಅಂತ ಗೊತ್ತಿಲ್ಲ. ಓಕೆ ಫ್ರೆಂಡ್ಸ್, ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you for watching.